ಸರ್ ನಮಸ್ತೆ ಸರ್, ನಮ್ಮ ಹೆಸರು ನರೇಂದ್ರ ಬಾಬು ಅಂತೇಳಿ.
ಹ್ಞೂ ಹ್ಞೂ
ನಾವು ಬೆಡ್ಡಾಸನಪುರದಲ್ಲಿದ್ದೀರಿ. ಇದು ಎಲೆಕ್ಟ್ರಾನ್ ಸಿಟಿ ಹತ್ರ ಇದೆ.
ಓಕೆ.
ನಾನು ಸುಮಾರು ಒಂದು 2-3 ವರ್ಷಗಳಿಂದ ಈ natikoli ಸಾಕಣೆ ಮಾಡ್ತಾಯಿದ್ದೀನಿ.
ಹಾಂ
ಫಸ್ಟು ಮೊದಲಿಗೆ ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದೆ.
ಓಕೆ.
ಅರುಣ್ ಸಾಗರ್ ಸರ್ದು ಮೈಸೂರು natikoli ಅಂತೇಳಿ ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡಿ ನನಗೆ ಪ್ರೇರಣೆ ಆಯಿತು, ನಾನು ಯಾಕೆ ಸಾಕಣೆ ಮಾಡಬಾರ್ದು ಅಂತೇಳಿ ಪ್ರೇರಣೆ ಆಯಿತು.
ಹ್ಞೂ ಓಕೆ.
ಸರಿ ಆಯಿತು ಅಂದ್ಬಿಟ್ಟು ನಾನು ಒಂದು ಸರಿ ಫೋನ್ ಮಾಡಿದೆ ಅರುಣ್ ಸಾಗರ್ ಅಂತೇಳಿ.
ಹ್ಞೂ
ಅವ್ರು ಫೋನ್ ಮಾಡಿದ್ರು, ಸರಿ ಸರ್ ಆಯಿತು, ನೀವು ಫಸ್ಟು ಒಂದು ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳಿದರು.
ಹ್ಞೂ
ನಾನು ಬುಕ್ಕಿಂಗ್ ಮಾಡ್ಕೊಂಡ್ಮೇಲೆ ನನಗೊಂದು 500 ಮರಿ ಕೊಟ್ಟಿದ್ದರು ಸ್ಟಾರ್ಟಿಂಗು.
ಹ್ಞೂ ಹ್ಞೂ ಓಕೆ.
500 ಮರಿಯನ್ನು ತೊಗೊಂಬಂದು ನಾನು ಸಾಕಣೆ ಮಾಡೋದು ಹೆಂಗಪ್ಪ ಸಾಕಣೆ ಮಾಡೋದು, ಇದು ನನಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅಲ್ಲ ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರೇ ಅರುಣ್ ಸಾಗರ್ ಸರನೇ ನಮಗೆಲ್ಲ ಗೈಡ್ ಮಾಡಿದ್ರು, ಏನು ಮೆಡಿಸಿನ್ ಹಾಕಬೇಕು, ಯಾವ ಥರ ನೋಡ್ಕೋಬೇಕು ಅಂತೇಳಿ.
ಹ್ಞೂ ಹ್ಞೂ
ಆಮೇಲೆ ಫಸ್ಟ್ ಬ್ಯಾಚ್ ನಾನು ಮಾಡಿದೆ, ಮರಿಗಳೆಲ್ಲ ಚೆನ್ನಾಗಿ ಆಯಿತು. ಇವಾಗ ಅದೇ ಥರ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸರ್.
ಸರ್, ನೀವು ಮೈಸೂರು ನಾಟಿ ಕೋಳಿನೇ ಯಾಕೆ ಸಾಕಾಣಿಕೆ ಮಾಡಬೇಕು ಅನ್ನಿಸ್ತು ನಿಮಗೆ?
ಸರ್, ಮೈಸೂರು ನಾಟಿ ಕೋಳಿ ಸಾಕೋದಕ್ಕೆ ತುಂಬ ಸುಲಭ.
ಹಾಂ
ಮೈಸೂರು ನಾಟಿ ಕೋಳಿಯಲ್ಲಿ ಅವರು ಏನು ಬ್ರ್ಯಾಂಡು ಅಂತ, ಮೈಸೂರು ನಾಟಿ ಅಂತಂದರೆ ಬ್ರ್ಯಾಂಡು ಅಂತ ಒಂದು ಹೆಸರು ಬಂದಿದೆ ಈಗ ಮೈಸೂರು ನಾಟಿ ಅಂತಂತಾನೆ.
ಓಕೆ.
ನಾಟಿ ಕೋಳಿನೇನೇ ಸಾಕಬೇಕು ಅಂದರೆ ನಾನು ಯೂಟ್ಯೂಬ್ ಚಾನಲಲ್ಲಿ ಹಲವಾರು ವಿಡಿಯೋಗಳನ್ನ ನೋಡಿದೆ. ನಾನು ಬೇರೆ ಕೋಳಿಗಳನ್ನ ಸಾಕೋದಕ್ಕಿಂತ ಮೈಸೂರು ನಾಟಿ ಕೋಳಿಯಲ್ಲಿ ಚೆನ್ನಾಗಿ ಮಾರ್ಕೆಟಿಂಗ್ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಇದರಲ್ಲಿ ನಾನು ಫಸ್ಟ್ ಒಂದು ಬ್ಯಾಚ್ ಮಾಡಿದ್ಮೇಲೆ ಮೈಸೂರು ನಾಟಿ ಅಂತಂದರೆ ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಮಾಂಸ ಚೆನ್ನಾಗಿದೆ, ಮತ್ತು ಓಡುತ್ತೆ ಇದು ಅನ್ನೋ ಒಂದು ಕಾರಣದಿಂದ ನಾನು ಪದೇ ಪದೇ ಇದನ್ನೇ ತೊಗೊಂಬಂದು ಸಾಕೋದಕ್ಕೆ ಶುರು ಮಾಡಿದೆ.
ಹ್ಞೂ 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 ನೀವು ಯೂಟ್ಯೂಬ್ ನೋಡಿ ಕಲ್ತಿರೋದು ಕೋಳಿ ಸಾಕಾಣಿಕೆ, ಇಲ್ಲ ಏನಾದ್ರು ತರಬೇತಿ ಏನಾದ್ರು ಪಡ್ಕೊಂಡಿದ್ರಿ ಸರ್?
ನಮಗೆ ಇದುವರೆಗೂ ಯಾವುದೇ ರೀತಿ ತರಬೇತಿನ ಯಾವುದು ನಾವು ಎಲ್ಲಿ ಏನು ತೊಗೊಂಡಿಲ್ಲ. ಮಾಮೂಲಿ ಮನೇಲಿ ಸಾಕೋ ಥರನೇ, ಮತ್ತು ಅವರು ಅರುಣ್ ಸಾಗರ್ ಅವರು ಯಾವ ಥರ ಗೈಡ್ ಮಾಡಿದ್ರು ನಮಗೆ ಅದೇ ಥರನೇ ಮಾಡಿದ್ರಿ, ಚೆನ್ನಾಗಿ ಬಂದಿದೆ ಅಷ್ಟೇ. ನಾವು ಯಾವ ಟ್ರೈನಿಂಗು ತೊಗೊಂಡಿಲ್ಲ, ಎಲ್ಲೂ ತರಬೇತಿನೂ ತೊಗೊಂಡಿಲ್ಲ.
ಓಕೆ. ಈಗ ಎಷ್ಟು ಬ್ಯಾಚ್ ಮಾಡಿದ್ದೀರಿ ಸರ್ ನೀವು?
ನಾನು ಸುಮಾರೀಗ ಇದು ಆರನೇ ಬ್ಯಾಚ್ ಸರ್, ನಂದೀಗ 6 ಬ್ಯಾಚ್ ಆಗಿದೆ. ಹೌದು.
ಸರ್, ಫಸ್ಟ್ನೇ ಬ್ಯಾಚು ನೀವು ಯಾವ ರೀತಿ ತರಿಸ್ಕೊಂಡ್ರಿ?
ಹಾಂ, ಅರುಣ್ ಸಾಗರ್ ಸರ್ ಅಂತೇಳಿ ನಂಬರ್ ಸಿಕ್ತು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಿಕ್ತು.
ಓಕೆ.
ಅವ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಾನು ಅವ್ರ ಹತ್ರ ಫೋನಲ್ಲಿ ಮಾತಾಡಿದಾಗ, ಸರ್ ಬನ್ನಿ ಸರ್, ನೀವು ಒಂದ್ಸರಿ ಬನ್ನಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಮತ್ತು ಹೆಂಗೆ ಇದು ಪ್ರೊಸೀಜರ್ ಹೆಂಗೆ ಅಂತ ಕೇಳಿದಾಗ ಒಂದ್ಸರಿ ಅವ್ರು ಏನು ಹೇಳಿದ್ರು, ಫೋನು ಮೈಸೂರಿಗೆ ಹೋಗಿದ್ರಿ, ಅದಕ್ಕೆ ಮುಂಚಿತವಾಗಿ ನಾವು ಬುಕ್ಕಿಂಗ್ ಮಾಡ್ಕೊಂಡಿದ್ರಿ.
ಅಂದರೆ ನೀವು ಮೈಸೂರಿಗೆ ಹೋಗಿದ್ರಿ? ಹ್ಞೂ ಹ್ಞೂ
ನಾವು ಒಂದು 15 ದಿನಗಳ ಮುಂಚಿತವಾಗಿಯೇ ಬುಕ್ಕಿಂಗ್ ಮಾಡ್ಕೊಂಡಿದ್ರಿ.
ಹ್ಞೂ ಫೋನಲ್ಲಿ ಫೋನ್ ಮಾಡಿ ಹೇಳಿದ್ರಿ?
ಒಂದು 5,000 ರೂಪಾಯಿ ಫೋನ್ ಮಾಡಿ ಹೇಳಿದ್ರಿ. ಒಂದು 5,000 ರೂಪಾಯಿ ಮುಂಗಡವಾಗಿ ನಾವು ಬುಕ್ಕಿಂಗ್ ಮಾಡ್ಕೊಂಡ ನಂತರ ಅವ್ರು ಬುಕ್ಕಿಂಗ್ ಮಾಡಿಕೊಂಡು ಇಂಥ ಡೇಟಲ್ಲಿ ನಿಮ್ಗೆ ಸಿಗುತ್ತೆ ಅಂದ್ಬಿಟ್ಟು ಒಂದು ವಾರ ಮುಂಚೆನೇ ಹೇಳಿರ್ತಾರೆ.
ಹ್ಞೂ
ಆವಾಗ ಆ ಡೇಟಿಗೆ ಅವ್ರು ಹೇಳಿದಂಥ ಟೈಮ್ಗೆ ನಾವು ನೇರವಾಗಿ ನಾವು ಅಲ್ಲೇ ಹೋದ್ರೂ ಅಲ್ಲೇನೂ ಕೊಡ್ತಾರೆ, ಇಲ್ಲ ಅಂತಂದರೆ ಅವರು ರೈಲ್ ಮುಖಾಂತರ, ಟ್ರೈನ್ ಮುಖಾಂತರ ನಮಗೆ ಬೆಂಗಳೂರಿಗೆ ಯಾವ ಏರಿಯಾ ಹೇಳಿರ್ತೀರಿ ಆ ಏರಿಯಾಗೆ ಅವ್ರಿಗೆ ತಲುಪಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಒಂದು 2 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಇಲ್ಲ ಅಂತಂದರೆ ನಾವೇ ಹೋಗಿ ತರ್ಬೋದು ಅಂದರೆ ನಾವೇ ಹೋಗಿ, ನಮ್ಮದೇ ವೆಹಿಕಲ್ ಇದೆ, ಹಂಗಾಗಿ ನಾನೇ ಹೋಗಿ ಖುದ್ದಾಗಿ ಅಲ್ಲೇ ನೇರವಾಗಿ ತಗೊಂಡು ಅಲ್ಲಿಂದನೇ ತೊಗೊಂಬಂದ್ರಿ ನಾವು.
ಹ್ಞೂ ಹ್ಞೂ ಓಕೆ ಸರ್, ನೀವು ಫಸ್ಟ್ ಟೈಮ್ ಅಲ್ಲಿ ಹೋಗ್ತಾ ಇದ್ದೀನಿ ಅನ್ಕೊಂಡಾಗ ನೀವೇನು ಅನ್ಕೊಂಡು ಹೋಗಿದ್ರಿ ಅಲ್ಲಿ? ಯಾವ ರೀತಿ ತರಬೇಕು, ಸೆಲೆಕ್ಷನ್ ಹೇಗಿರುತ್ತೆ, ಇಲ್ಲ ಅವರು ಅದೆಲ್ಲ ಪ್ರೊಸೀಜರಲ್ಲಿ ಹೇಗಿತ್ತು?
ಹೌದು, ಫಸ್ಟ್ ಅವ್ರ ಅಡ್ರೆಸ್ ಕೊಟ್ಟಿದ್ರು, ಅಲ್ಲೇ ಹೋಗಿ ನೇರವಾಗಿ ಅವ್ರನ್ನೇ ಭೇಟಿ ಮಾಡಿ, ಇಲ್ಲ ನೀವು ಆರಾಮಾಗಿ ಸಾಕ್ಬೋದು, ನೀವೇನು ಆತಂಕ ಪಡಬೇಡ್ರಿ ಅಂತ ಅವರು ಧೈರ್ಯ ಹೇಳಿದ್ರು. ಅವ್ರು ಹೇಳಿದ ಮೇಲೆ ಅವರು ಯಾವ ಥರ ಹೇಳಿದ್ರು ಅದೇ ಥರ ತೊಗೊಂಬಂದು ನಾವು ಅದೇ ಥರ ಸಾಕಿದ್ದೀರಿ. ನಾವು ಸ್ಟಾರ್ಟಿಂಗ್ ಮಾಡೋದ್ರಿಂದ ಕೆಲವರೆಲ್ಲ 100 ಮರಿ ತೊಗೊಂಬಂದು ಸಾಕೋರು ಇದ್ದಾರೆ, 200 ಮರಿ. ನಾನು 500 ಮರಿ ಇರಲಿ ಅಂತ ಹೇಳಿನೇ ನಾನು 500 ಮರಿಗೆ ಬುಕ್ಕಿಂಗ್ ಮಾಡ್ಕೊಂಡಿದ್ದೆ.
ಓಕೆ,
ಅವ್ರು ಆಯಿತು 500 ಮರಿನೂ ಕೊಡ್ತೀನಿ ಅಂತೇಳಿ 500 ಮರಿನೇ ಕೊಟ್ಟಿದ್ದರು. ಫಸ್ಟೇ ಹೇಳಿದ್ರು ಅವರೆಲ್ಲ ರೆಡಿ ಮಾಡಿ ಬ್ಯಾಚ್ ಎಲ್ಲ ರೆಡಿ ಮಾಡ್ಕೊಂಡಿರಿ ಅಂತೇಳಿ. ಅದಕ್ಕೆ ಮತ್ತೆ ಸಪ್ರೇಟ್ ಬಲ್ಬ್ಗಳನ್ನ ಬಿಡಬೇಕಾಗುತ್ತೆ ನಾವು ಇಟ್ಕೊಂಡಿದ್ದು, ಈಟ್ಗೋಸ್ಕರ ರೆಡಿ ಮಾಡಿ ಇಟ್ಕೊಂಡಿದ್ದು.
ಈಟಿಗೋಸ್ಕರ
ಅದ್ರ ನಂತರ ಅದು ಕೆಳಗಡೆಗೆ ಪೇಪರ್ ಹಾಕಿ ಮತ್ತು ಅದನ್ನೆಲ್ಲ ನೀರು ಕುಡಿಯೋದಕ್ಕೆ ಮತ್ತು ಮೇವು ತಿನ್ನೋದಕ್ಕೆ ಎಲ್ಲ ತೊಗೊಂಬಂದು ಇಕ್ಕಿ ಅವ್ರ ಗೈಡ್ಲೈನಲ್ಲೇ ಅವ್ರು ಹೇಗೆ ಹೇಳಿದ್ರು ಅದೇ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಂತರ ಹೋಗಿ ಮರಿ ತೊಗೊಂಬರ್ಬೇಕು.
ಅವ್ರ ಗೈಡ್ಲೈನಲ್ಲಿ ಇದೆಲ್ಲ ನಡೀತದೆ, ರೆಡಿ ಮಾಡಿ.
ಆ ಮರಿ ತೊಗೊಂಬಂದು ಇಲ್ಲಿ ನಾವು ಮತ್ತೆ ಒದ್ದಾಡೋದಕ್ಕಾಗೋದಿಲ್ಲ. ಹಾಗಾಗಿ ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಟು ಆ ನಂತರ ಹೋಗಿ ಮರಿ ತೊಗೊಂಬಂದು ನಾವು ಸಾಕಣೆ ಮಾಡಿದ್ರಿ ಸರ್.
ಓಕೆ, ಫಸ್ಟ್ ಬ್ಯಾಚ್ ನಿಮ್ಗೆ ಹೆಂಗೆ ಇತ್ತು ಸರ್ ಮಾರ್ಕೆಟಿಂಗಲ್ಲಿ?
ಸರ್ ಫಸ್ಟ್ ಬ್ಯಾಚಲ್ಲಿ ನಮ್ಗೆ ಸ್ವಲ್ಪ ಕಷ್ಟನೇ ಆಯಿತು ಮಾರ್ಕೆಟಿಂಗ್ ಮಾಡೋದೆಲ್ಲನೂ, ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಇಲ್ಲೇ ಮನೆ ಹತ್ರ ಸ್ವಲ್ಪ ಜನ ಬರ್ತಾಯಿದ್ರು, ಮನೆ ಹತ್ರ ಕೊಂಡ್ಕೊಂಡು ಹೋಗ್ತಾಯಿದ್ರು, ಮತ್ತು ಅಂಗಡಿಯವರು ಬರ್ತಾಯಿದ್ರು. ಅದ್ರ ನಂತರ ಕಾಂಟ್ಯಾಕ್ಟ್ ಬೆಳೀತು ಸರ್ ನಮಗೆ. ಇವಾಗ ಒಂದು ಫಸ್ಟ್ ಬ್ಯಾಚಲ್ಲಿ ಒಬ್ಬರು ಬಂದಿರ್ತಾರೆ, ಅದ್ರ ನಂತರ ಇನ್ನೊಬ್ಬರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಕ್ತು. ಹಾಗೆ ಹಾಗೆ ಅವ್ರ ಹತ್ರ ಇವಾಗ ನಾವು ಒಂದು 4-5 ಜನ ಇದ್ದಾರೆ. ಅವರಿಗೆಲ್ಲ ನಾವು ಈ ಥರ ಮರಿ ಸಾಕ್ತಾ ಇದ್ದೀನಿ ಅಂತ ಮೊದಲೇ ಹೇಳ್ಬಿಟ್ರೆ ಅವ್ರು ಮರಿ ಬರ್ತಾ ಇದ್ದಂಗೆ ಅವರೇ ಫೋನ್ ಮಾಡ್ತಾರೆ, ಸರ್ ಮರಿ ಬಂದಿದೆಯಾ, ಚೆನ್ನಾಗಿ ಹೆಂಗೆ ಬಂದಿದೆ, ಒಂದು ವಿಡಿಯೋ ಕಳಿಸ್ಕೊಡಿ, ನೋಡ್ಬಿಟ್ಟು ನಾವು ಬರ್ತೀರಿ ಅಂತ ಅವರೇ ಕಾಲ್ ಮಾಡ್ತಾರೆ. ಅವರೇ ಬಂದು ತೊಗೊಂಡು ಹೋಗ್ತಾರೆ ಸರ್ ಮರಿ. ಈಗ ಮಾರ್ಕೆಟಿಂಗ್ ಏನು ಕಷ್ಟ ಏನಿಲ್ಲ, ಆರಾಮ ಮಾಡ್ಬೋದು ಸರ್.
ಓಕೆ, 6ನೇ ಬ್ಯಾಚ್ ಮಾಡಿದ್ದೀರಿ ಅಂತಂದರೆ ಮಾರ್ಕೆಟಿಂಗು
ಹೌದು ಹೌದು ಹೌದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಎಲ್ರಿಗೂ ಕಷ್ಟನೇ ಇರುತ್ತೆ, ಅದ್ರ ನಂತರ ಮತ್ತು ಕಾಂಟ್ಯಾಕ್ಟ್ಸು ನಮಗೂ ಬೆಳೆಯುತ್ತೆ. ಹಾಗಾಗಿ ಪರವಾಗಿಲ್ಲ, ಎಲ್ಲ ನಮಗೇನು ಇವಾಗ ಮಾರ್ಕೆಟಿಂಗ್ ಕಷ್ಟ ಏನು ಅನ್ನಿಸ್ತಾ ಇಲ್ಲ, ಆರಾಮಾಗಿ ಸೇಲ್ ಮಾಡ್ಬೋದು ಸರ್.
ಕರೆಕ್ಟಾಗಿ ಯಾವ ತಿಂಗಳಲ್ಲಿ ಕೋಳಿ ತಗೊಬಂದು ಎಷ್ಟು ಬ್ಯಾಚ್ಗಳು ಮಾಡಿದ್ರಿ?
ಸರ್ ವರ್ಷದಲ್ಲಿ ನಾವು 3 ಬ್ಯಾಚ್ ಅಥವಾ 4 ಬ್ಯಾಚ್ ಮಾಡ್ಬೋದು. ನಾನು ಮೊನ್ನೆ ಜನವರಿಯಲ್ಲಿ ತೊಗೊಂಬಂದೆ. ಜನವರಿ ತೊಗೊಂಬಂದರೆ ಒಂದು ಮಾರ್ಚ್ ಏಪ್ರಿಲ್ವರೆಗೂ ಆಗುತ್ತೆ. ಮತ್ತು ಒಂದು 15-20 ದಿವಸ ಅಥವಾ ಒಂದು ತಿಂಗಳವರೆಗೂ ಬಿಟ್ಬಿಡ್ತೀರಿ. ಶೆಡ್ ಖಾಲಿ ಬಿಟ್ಟು ಮತ್ತು ಅದ್ರ ನಂತರ ಅದಕ್ಕೆ ಸುಣ್ಣ ಬಣ್ಣ ಎಲ್ಲ ಹೊಡೆದು ಮತ್ತೆ ಎಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ರೆಡಿ ಮಾಡಿಕೊಂಡು ಅಷ್ಟರಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿದ್ದು ಮತ್ತು ಮರಿಗೆ ತೊಗೊಂಬಂದು ಮತ್ತೆ ಸಾಕಣೆ ಮಾಡಬೇಕು ಸರ್. ನಮಗೆ ಅಲ್ಲಿ ಹೋಗಿ ನಾವೇ ತೊಗೊಂಬರೋದ್ರಿಂದ ನಮಗೆ 35-36 ರೂಪಾಯಿಗೆ ಸಿಗುತ್ತೆ ಮರಿಗಳು ಸಿಗುತ್ತೆ.
ಒಂದು.
ಒಂದು ಕೋಳಿ ಮರಿಗೆ 35-36 ರೂಪಾಯಿ ಸಿಗುತ್ತೆ ನಮಗೆ. ಅಲ್ಲಿಂದ ನಮ್ಮದೇ ವೆಹಿಕಲ್ ಇರೋದ್ರಿಂದ ನಾವೇ ಹೋಗಿ ತೊಗೊಂಬರ್ತಾ ಇದ್ದೀರಿ. 36 ರೂಪಾಯಿ ಬೀಳುತ್ತೆ ಒಂದು ಮರಿಗೆ. ಹೌದು
ಓಕೆ, ಟೋಟಲಾಗಿ ಎಷ್ಟಾಗಿದೆ ಸರ್ ಹಂಗಾರೆ ಈಗ 600 ಮರಿ ಅಂತ?
ಸರ್. ನಮಗೆ ಒಂದು 600 ಮರಿಗೆ ನಮಗೆ ಒಂದು ಬ್ಯಾಚ್ಗೆ ಮೇಯ್ಸೋದಕ್ಕೆ ಸುಮಾರು 1 ಲಕ್ಷ ರೂಪಾಯಿಯಷ್ಟು ಬರುತ್ತೆ. ಸುಮಾರು 89,000 ರೂಪಾಯಿಂದ 1 ಲಕ್ಷ ರೂಪಾಯಿವರೆಗೂ ಖರ್ಚು ಬರುತ್ತೆ. ಅದಕ್ಕಾಗುವಂಥ ಮೆಡಿಸನ್ ಇರ್ಬೋದು, ಫೀಡ್ ಇರ್ಬೋದು, ಅದು ನೋಡ್ಕೊಳ್ಳೋಂಥ ಲೇಬರ್ ಇರ್ಬೋದು, ಎಲ್ಲ ನಾವು ಮಾಡಿದ್ರೆ ಅದು ನಮ್ಮದು ಲೇಬರ್ ನಾವು ಲೆಕ್ಕ ಮಾಡ್ಕೋಬೇಕಾಗುತ್ತೆ.
ಓಕೆ.
ಹೆಚ್ಚು ಕಮ್ಮಿ 1 ಲಕ್ಷ ರೂಪಾಯಿವರೆಗೂ ಬರುತ್ತೆ. ನಾನು ಅದನ್ನು ಮಾರಾಟ ಮಾಡೋದ್ರಿಂದ ನನಗೆ 1 to double ಅಂದರೆ 2 ಲಕ್ಷ ರೂಪಾಯಿವರೆಗೂ ನನಗೆ ಆದಾಯ ಬರ್ತಾಯಿದೆ.
ಓಕೆ, ಕೇವಲ 600 ಮರಿಗಳಿಂದ.
ಹೌದು, 600 ಮರಿಗಳಿಂದ ನನಗೆ 2 ಲಕ್ಷ ರೂಪಾಯಿಯಷ್ಟು ಆದಾಯ ಬರ್ತಾಯಿದೆ.
ಹ್ಞೂ. ಸರ್, ಎಷ್ಟು ಡೇಸ್ ಮರಿಗಳು ಕೊಡ್ತಾರೆ ಅವರು ನಿಮಗೆ?
ಸರ್, ಅವರು ಡೇ 1 ಚಿಕ್ಸ್ ಅಂತ ಹೇಳ್ತಾರೆ.
ಹ್ಞೂ.
ಅವರು ಮರಿಗಳನ್ನ ಇಳಿಸ್ತಾರೆ, ಅಂದರೆ ಏನು ಬ್ರೂಡಿಂಗಿಂದ ಮರಿಗಳು ಇಳಿಸಿರ್ತಾರೆ.
ಓಕೆ.
ಆ ಮರಿಗಳನ್ನ ಅವರು ಫಸ್ಟ್ ಟೈಮನ್ನೇ ಅವರೇ ಅಲ್ಲೇ ವ್ಯಾಕ್ಸಿನ್ ಮಾಡಿರ್ತಾರೆ.
ಒಂದು ವ್ಯಾಕ್ಸಿನೇಷನ್
ಒಂದು ವ್ಯಾಕ್ಸಿನೇಷನು ಅವರೇ ಮಾಡಿರ್ತಾರೆ.
ಮಾಡಿರ್ತಾರೆ.
ಅದ್ರ ನಂತರ ನಾವು ತೊಗೊಂಬಂದ್ಮೇಲೆ 7 ಡೇಸ್ ಆದಮೇಲೆ ತಪ್ಪದೆ ಅದಕ್ಕೆ ನಾವು ವ್ಯಾಕ್ಸಿನ್ ಮಾಡ್ಕೋಬೇಕು.
ಹ್ಞೂ.
7 ಡೇಸ್ ಒಂದು, 14 ಡೇಸ್ ಒಂದು, 21 ಡೇಸ್ ಅದಕ್ಕೆ ತಪ್ಪದೆ ನಾವು ವ್ಯಾಕ್ಸಿನ್ ಮಾಡ್ಕೊಂಬಿಟ್ರೆ 3 ವ್ಯಾಕ್ಸಿನೇಷನ್ ನಾವೇ ಮಾಡ್ಕೋಬೇಕಾಗುತ್ತೆ.
3 ವ್ಯಾಕ್ಸಿನೇಷನ್ನು.
ಅದು ಸುಲಭವಾಗಿ ನಾವೇ ಮಾಡ್ಕೋಬೋದು. ಅದು ಕಣ್ಣಿಗೆ ಒಂದು ಡ್ರಾಪ್ಸ್ ಹಾಕುವಂಥದ್ದು, ಅದು ಪ್ರತಿಯೊಂದು ಮರಿಗೂ ಬಿಡದೆ ನಾವು ವ್ಯಾಕ್ಸಿನೇಷನ್ ಮಾಡ್ಕೋಬೇಕಾಗುತ್ತೆ.
ಈ ವ್ಯಾಕ್ಸಿನೇಷನ್ ಪದ್ಧತಿ ಸರ್, ಅಂದರೆ ಒಂದು ಕೋಳಿಗೆ ಹಾಕಿದ್ದು ಮತ್ತೆ ಇನ್ನೊಂದು ಕೋಳಿಗೂ ರಿಪೀಟ್ ಆಗಬಾರ್ದು ಅಂತ ಅಂದರೆ ಯಾವ ರೀತಿ ಅದನ್ನು ರೆಡಿ?
ಹೌದು ಸರ್, ಹೌದು, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಯಾಕಂದರೆ ಇವು ಮಿಕ್ಸ್ ಆಗ್ಬಿಡ್ತವೆ. ಇವು ಮರಿಗಳು, ಕೋಳಿ ಮರಿಗಳು ಒಂದೇ ಜಾಗದಲ್ಲಿ ನಿಲ್ಲಲ್ಲ.
ಹೌದು.
ಅದನ್ನು ಸಪ್ರೇಟಾಗಿ ಒಂದು ಮೆಸ್ಸು ಅಥವಾ ಬೇರೆ ಏನಾದರೂ ಅಡ್ಡ ಏನಾದರೂ ಇಟ್ಟು ಅದ್ರ ನಂತರ ಒಂದಿಬ್ಬರು ಮೂವರು ಇರಬೇಕಾಗುತ್ತೆ ಸರ್. ವ್ಯಾಕ್ಸಿನೇಷನ್ ಮಾಡೋ ಟೈಮಲ್ಲಿ ಮಾಡಬೇಕಾದ್ರೆ ಇಬ್ಬರು ಮೂವರಿಗೆ ಸತತವಾಗಿ ಒಂದು 2 ಅವರ್ 3 ಅವರ್ ನಾವು ಕೆಲಸ ಮಾಡಬೇಕಾಗುತ್ತೆ.
ವ್ಯಾಕ್ಸಿನೇಷನ್ ಮಾಡ್ಬೇಕಾರೆ.
ಅದು ಸ್ವಲ್ಪ ಕಷ್ಟದ ಕೆಲಸನೇ.
ಹಾಂ.
ಇಡೀ ಕೋಳಿ ಸಾಕಣೆ ಮಾಡೋದ್ರಲ್ಲಿ ಆ ವ್ಯಾಕ್ಸಿನ್ ಮಾಡ್ಕೊಳ್ಳೋದ್ರೆ ನಮ್ಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಕಷ್ಟ ಅನಿಸುತ್ತೆ.
ಓಕೆ.
ಆದ್ರೂ ಒಂದು ಮರಿನೂ ತಪ್ಪಿಸದೆ ಅದಕ್ಕೆ ಅಡ್ಡ ಏನಾದರೂ ಒಂದು ಮೆಸ್ಸು ಪರದೆ ಆ ಥರ ಏನಾದರೂ ಹಾಕ್ಕೊಂಡು ಒಂದು ಮರಿಗೆ ವ್ಯಾಕ್ಸಿನ್ ಮಾಡಬೇಕು, ಸಪ್ರೇಟಾಗಿ ಬಿಡಬೇಕು.
ಹೌದು.
ಆ ಥರ ಒಂದು ಮರಿಗೂ ತಪ್ಪಿಸದೆ ನೀಟಾಗಿ ವ್ಯಾಕ್ಸಿನ್ ಮಾಡ್ಕೊಂಬಿಟ್ರೆ ಏನು ತೊಂದರೆ ಆಗಲ್ಲ, ಯಾವುದೇ ರೀತಿ ಕಾಯಿಲೆಗಳು ಬರಲ್ಲ. ನಾವು 3 ವ್ಯಾಕ್ಸಿನ್ಗೂ ತಪ್ಪದೆ ಅದೇ ಥರನೇ ಮಾಡಬೇಕು. ಸ್ಟಾರ್ಟಿಂಗು ಫಸ್ಟು ವ್ಯಾಕ್ಸಿನ್ ಮಾಡಬೇಕಾದ್ರೆ ಮರಿಗಳು ಚಿಕ್ಕದಾಗಿರ್ತವೆ, ಹಾಗಾಗಿ ಸುಲಭವಾಗಿ ಮಾಡ್ಬೋದು. ಮತ್ತು ಎರಡನೇ ಟೈಮು ಮೂರನೇ ಟೈಮ್ ವ್ಯಾಕ್ಸಿನ್ ಮಾಡಬೇಕಾದ್ರೆ ಸ್ವಲ್ಪ ದಪ್ಪ ದಪ್ಪ ಆಗಿರ್ತವೆ, ಸ್ವಲ್ಪ ದೊಡ್ಡವಾಗಿರ್ತವೆ, ಅವಾಗ ಸ್ವಲ್ಪ ನಮ್ಗೆ ಕಷ್ಟ ಅನಿಸುತ್ತೆ.
ಓಕೆ
ಆದರೂ ಬಿಡದೆ ಅದನ್ನು ನೀಟಾಗಿ ವ್ಯಾಕ್ಸಿನ್ ಮಾಡ್ಕೋಬೇಕಾಗುತ್ತೆ.
ಸರ್, ಈ ವ್ಯಾಕ್ಸಿನೇಷನ್ ಮಾಡ್ಬೇಕಾದ್ರೆ ಸರ್ ತಂಪೊತ್ತಲ್ಲಿ ಮಾಡಬೇಕು ಅಂತ ಕೆಲವರು ಹೇಳ್ತಾರೆ, ನೀವು ಯಾವ ಟೈಮಿಂಗ್ಸಲ್ಲಿ ಮಾಡ್ತೀರಾ?
ಹೌದು ಸರ್, ಖಂಡಿತ. ವ್ಯಾಕ್ಸಿನ್ ಮಾಡಬೇಕಾದ್ರೆ ಅದಕ್ಕೆ ಸ್ವಲ್ಪ ಸುಸ್ತಾದಂಗೆ ಆಗ್ಬಿಡ್ತವೆ. ಮಧ್ಯಾಹ್ನ ಟೈಮ್ ಬಿಸಿಲಾಯಿತು ಅಂತಂದರೆ ಅವಕ್ಕೆ ಸುಸ್ತಾಗ್ಬಿಡ್ತವೆ, ಇಲ್ಲಾಂದ್ರೆ ಅಲ್ಲಿ ಮಲ್ಕೊಂಡ್ಬಿಡ್ತವೆ. ಹಂಗಾಗಿ ಆದಷ್ಟು ನಾವು ಬೆಳಗಿನ ಜಾವದಲ್ಲಿ ಮಾಡಬೇಕು, ಇಲ್ಲಾಂದರೆ ಸಂಜೆ ಟೈಮ್ 4 ಗಂಟೆ 3:30 4 ಗಂಟೆ ಮೇಲೇ ಮಾಡಬೇಕಾಗುತ್ತೆ. ಅದು ಮಾಡಿದಾಗ ಅವು ಸ್ವಲ್ಪ ಹೊತ್ತು ಸ್ವಲ್ಪ ಟಯರ್ಡ್ ಆಗಿರ್ತವೆ, ಸ್ವಲ್ಪ ನೀರು ಇಕ್ಬೇಕು ಮೊದಲೇನೆ. ನಾವು ವ್ಯಾಕ್ಸಿನ್ ಮಾಡೋಕೆ ಶುರು ಮಾಡೋಕ್ಕೆ ಮುಂಚೆನೇ ಎಲ್ಲ ಟ್ರೇಗಳಲ್ಲೆಲ್ಲನೂ ನೀರುಗಳು ಇಕ್ಕಿರಬೇಕು, ಮೇವುಗಳು ಹಾಕಿರಬೇಕು. ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ ನಂತರ ವ್ಯಾಕ್ಸಿನೇಷನ್ ಮಾಡೋದು ಶುರು ಮಾಡಬೇಕು. ಮತ್ತು ವ್ಯಾಕ್ಸಿನ್ ಮಾಡಿದ ನಂತರ ಅವ್ರು ಬಿಟ್ಟಾಗ ಅವ್ರು ನೀರು ಕುಡಿದು ಚೇತರಿಸ್ಕೋತವೆ, ಸ್ವಲ್ಪ ಸುಧಾರಿಸ್ಕೋತವೆ, ಆಮೇಲೆ ಆರಾಮಾಗಿ ಚೆನ್ನಾಗಿ ಆಗ್ಬಿಡ್ತವೆ.
ಸರ್, ಈ ಬ್ಯಾಚು ಸರ್ ಎಷ್ಟು ತಿಂಗಳಾಗಿದೆ
ಸರ್, ಈಗ ನಮಗೆ ನಮ್ಮ ಮರಿಗಳಿಗೆ 3 ತಿಂಗಳಾಗಿದೆ ಸರ್. ಈಗ 3 ತಿಂಗಳಾಗಿದೆ.
ಇವಾಗ? ಹ್ಞೂ.
ಇನ್ನೊಂದು 20 ದಿವಸ ಮೇಯಿಸ್ ಸಾಕಿದ್ರೆ ಅದರ ನಂತರ ನಾವು ಮಾರಾಟ ಮಾಡ್ಬೋದು.
ಹ್ಞೂ. ಸರ್, ಪ್ರತಿ ಬ್ಯಾಚು ನೀವು ಮೈಸೂರಿಗೆ ಹೋಗಿ ನೀವೇ ಕೋಳಿ ತರ್ತಾರದ?
ಹೌದು ಸರ್, ಪ್ರತಿ ಬ್ಯಾಚ್ಗೂ ನಾನೇ ಖುದ್ದಾಗಿ ಹೋಗಿ ಅಲ್ಲಿಂದನೇ ನೇರವಾಗಿ ಮರಿ ತೊಗೊಂಬರ್ತೀನಿ, ನಾನೇ ತೊಗೊಂಬರ್ತೀನಿ.
ನೀವೇ ತಗೊಂಡು ಬರ್ತಾ ಇದ್ದೀರಿ.
ಹೌದು
ಅಡ್ವಾನ್ಸ್ ಎಷ್ಟು ಹಾಕ್ತೀರಾ ಸರ್ ನೀವು ಅವ್ರಿಗೆ?
ಸರ್, ಅಡ್ವಾನ್ಸು ನಾವು ಒಂದು ಬ್ಯಾಚ್ ಎರಡು ಬ್ಯಾಚ್ಗೆ ಹಾಕಿದ್ಮೇಲೆ ಅವರು ಅಡ್ವಾನ್ಸ್ ಕೊಡಿ ಅಂತಲೂ ಏನೂ ಕೇಳೋದಿಲ್ಲ. ಯಾಕಂದರೆ ನಂಬಿಕೆ ಇರುತ್ತೆ, ಗೊತ್ತಿರ್ತಾರೆ. ಅವ್ರು ನಾವು ಫೋನ್ ಮಾಡಿ ಹೇಳಿದ್ರೇನು ಅವರೇ ಹಂಗೆ ಬುಕ್ಕಿಂಗ್ ಮಾಡಿರ್ತಾರೆ, ಮರಿಗಳ ನಮಗೋಸ್ಕರ ಇಟ್ಟಿರ್ತಾರೆ.
ಓಕೆ.
ಸ್ಟಾರ್ಟಿಂಗ್ ನಾವು ಒಂದು 5,000 ಹಾಕಿದ್ರೆ ಸಾಕಾಗಿತ್ತು. 5,000 ಹಾಕಿದ್ರೆ ಮುಂಗಡವಾಗಿ ಬುಕ್ಕಿಂಗ್ ಮಾಡಿದರೆ ಸಾಕಾಗಿತ್ತು. ಅದರ ನಂತರ ಅವರು ಈ ಡೇಟಿಗೆ ನಿಮ್ಗೆ ಮರಿ ಇದ್ದಾವೆ, ಬಂದು ತೊಗೊಂಡೋಗಿ ಅಂತ ಹೇಳ್ತಾಯಿದ್ರು. ನಾವು ಅದೇ ಥರ ಹೋಗಿ ತೊಗೊಂಬರ್ತಾಯಿದ್ವಿ. ಈಗೆಲ್ಲ ಏನಿಲ್ಲ ಸರ್, ನಾವು ಫೋನ್ ಮಾಡಿ ಹೇಳಿದ್ರೆ ಸರಿ ಸರ್ ಆಯಿತು ಅಂತ ಹೇಳ್ತಾರೆ, ಅಷ್ಟು ಬುಕ್ಕಿಂಗ್ ಮಾಡಿರ್ತಾರೆ, ನಮಗೋಸ್ಕರ ಅದು ಇಟ್ಟಿರ್ತಾರೆ. ಒಂದು ನಾವು ಅಲ್ಲೇ ಹೋಗಿ ನೇರವಾಗಿ ನಾವು ಅಲ್ಲೇ ಹೋಗಿ ತೊಗೊಂಬರ್ತಾಯಿದ್ದೀರಿ ಸರ್.
ಆಮೇಲೆ ಮಾರ್ಕೆಟಿಂಗ್ ಏನಾದ್ರು ಸಮಸ್ಯೆ ಆದರೆ ಅವ್ರೇನಾದ್ರು ಹೆಲ್ಪ್ ಮಾಡ್ತಾರಾ ನಿಮಗೆ?
ಖಂಡಿತವಾಗಿ ಹೆಲ್ಪ್ ಮಾಡ್ತಾರೆ ಸರ್.
ಹ್ಞೂ
ನಮ್ಗೆ ಇವಾಗ ಅಕಸ್ಮಾತ್ ಹೋಗಿಲ್ಲ ಅಂತಂದರೆ, ಯಾರು ತೊಗೊಂಡು ಹೋಗಿಲ್ಲ ಅಂತಂದರೆ, ಅವ್ರಿಗೆ ನಾವು ಹೇಳಿದ್ರೆ ಈ ಥರ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸಂಬಂಧಪಟ್ಟಂಥ ಬೇರೆ ಮಾರ್ಕೆಟಿಂಗ್ ಅವ್ರದ್ದು ಇದ್ದಾರೆ, ಇಲ್ಲಿ ಗೊತ್ತಿರೋ ನಮ್ಮ ಸ್ಥಳೀಯವಾಗಿ ಬೆಂಗಳೂರು ಸುತ್ತಮುತ್ತ ಇರೋಂಥವ್ರು ಇದ್ದಾರೆ, ಅವ್ರಿಗೆ ಹೇಳ್ತಾರೆ, ಫೋನ್ ಮಾಡಿ ಹೇಳ್ತಾರೆ, ನೋಡಪ್ಪ ಇಂಥ ಕಡೆ ಇದ್ದಾವೆ, ನೀವು ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನೀವು ತೊಗೊಳ್ಳಿ ಅಂತ ಹೇಳ್ತಾರೆ. ಬರ್ತಾರೆ ಸರ್, ಅವ್ರಿಗೂ ಅವರೇ ಅವರು ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಹೇಳಿರೋಂಥವ್ರು ಅವರು ಕಾಂಟ್ಯಾಕ್ಟ್ ಮಾಡಿರೋಂಥವ್ರು ಅವರೇ ಫೋನ್ ಮಾಡಿ ಸರಿ ಆಯಿತು ಬರ್ತೀರಿ ನಾವು ಅಂತೇಳಿ ಅವರೇ ಬಂದು ತೊಗೊಂಡು ಹೋಗ್ತಾರೆ
ಓಕೆ, ಎಲ್ಲೆಲ್ಲಿಂದ ತಗೊಂಡು ಹೋಗ್ತಾ ಇದ್ದಾರೆ ಸರ್ ಇವಾಗ ಬಂದು ನಿಮ್ಮ ಹತ್ರ?
ಸರ್. ಇಲ್ಲಿ ನಮ್ಮ ಬೆಂಗಳೂರು ಹತ್ರ ಈಗ ಕೆಂಗೇರಿಯಿಂದ ಬರ್ತಾ ಇದ್ದಾರೆ, ಜಯನಗರಿಂದ ಬರ್ತಾ ಇದ್ದಾರೆ, ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾರೆ. ನಮ್ಮ ಸ್ಥಳೀಯವಾಗಿ ಬರ್ತಾರೆ, ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರ್ತಾ ಇದ್ದಾರೆ, ಮತ್ತು ಈ ಕಡೆ ಬನ್ನೇರುಘಟ್ಟದಿಂದ ಬರ್ತಾರೆ, ನಮ್ಗೆ ಗೊತ್ತಿರೋಂಥ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಹಂಗಾಗಿ ನಮ್ಗೆ ಇವಾಗ ಕಷ್ಟ ಆಗ್ತಾಯಿಲ್ಲ ಮಾರ್ಕೆಟಿಂಗ್ ಮಾಡೋವಂಥದ್ದು.
ಆ ಸಂಸ್ಥೆಯವರೇ ಕಳಿಸ್ಕೊಟ್ಟಿರೋ ಈಗ ಅಲ್ಲಿ?
ಸಂಸ್ಥೆಯವರು ಅವ್ರ ಕಡೆಯಿಂದನೂ ಬರ್ತಾರೆ ಸರ್, ಅವರು ಬರ್ತಾರೆ. ಅವ್ರಿಗೆ ಮೊದಲೇ ಹೇಳಿದ್ರೆ ನಾವು ಈ ಥರ ಮರಿ ತೊಗೊಂಬಂತೀರಿ ಸಾಕಿರ್ತೀರಿ ಅಂತ ಹೇಳಿದ್ರೆ ಅವರೇ ಕೇಳ್ತಾರೆ, ಬಂದಿದ್ಯಾ ಮರಿಗಳು ಬಂದಿದೆಯಾ, ಆಯಿತು ಬರ್ತೀನಿ ನಾವು ಬರ್ತೀನಿ ಅಂತ ಹೇಳ್ತಾರೆ. ಒಂದು ವಿಡಿಯೋ ಕಳಿಸ್ಕೊಡಿ ಯಾವ ಥರ ಬಂದಿದೆ ಮರಿಗಳು ನೋಡೋಣ ಅಂತ ಹೇಳ್ತಾರೆ. ಅವ್ರಿಗೆ ನಾವು ವಿಡಿಯೋ ಕಳಿಸ್ಕೊಟ್ರೆ ಸರಿ ಆಯಿತು ನಾವು ಬರ್ತೀರಿ ನೋಡ್ತೀರಿ ಅಂತ ಹೇಳ್ತಾರೆ. ಅವರೇ ಬಂದು ನೋಡಿ ತೊಗೊಂಡು ಹೋಗ್ತಾರೆ.
ಅಂದರೆ ಕೆಜಿ ಲೆಕ್ಕದಲ್ಲಿ ತೊಗೊಂಡು ಹೋಗ್ತಾರೆ.
ಹೌದು ಸರ್, ಕೆಜಿ ಲೆಕ್ಕದಲ್ಲಿ ತೊಗೊಂಡು ಹೋಗ್ತಾರೆ. ಫುಲ್ಲು ಟೋಟಲಾಗಿ ಒಂದು ಬಾಕ್ಸಲ್ಲಿ ಹಾಕ್ತಾರೆ, ಅದನ್ನು ಟೋಟಲಾಗಿ ವೆಯ್ಟ್ ಮಾಡಿ ಎಷ್ಟು ಕೆಜಿ ಬಂದರೆ ಅಷ್ಟು ದುಡ್ಡು ಕೊಡ್ತಾರೆ.
ಓಕೆ, ಅವರೇ ಕಳಿಸೋದ್ರಿಂದ ಒಳ್ಳೆ ರೇಟ್ ಕೊಟ್ಟು ತೊಗೊಂಡು ಹೋಗ್ತಾರೆ. ಯಾವ ಥರ?
ರೇಟ್ ಒಳ್ಳೆ ರೇಟೇ ಬರುತ್ತೆ. ಹೋಲ್ಸೇಲ್ ಮಾಡೋದು, ಹೋಲ್ಸೇಲ್ ತೊಗೊಂಡು ಹೋಗೋದ್ರಿಂದ ನಮ್ಗೆ ಒಂದು 10 ರೂಪಾಯಿ 20 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ. ಅದರಲ್ಲಿ ನಾವು ಏನು ಮಾಡೋಕ್ಕಾಗೋದಿಲ್ಲ. ನಾವು ಸ್ಥಳೀಯವಾಗಿ ಲೋಕಲ್ ಬಂದ್ರೆ ಅಂತಂದರೆ ನಮ್ಗೊಂದು 20 ರೂಪಾಯಿ ಜಾಸ್ತಿ ಸಿಗುತ್ತೆ. ಹೋಲ್ಸೇಲ್ ಮಾರೋದ್ರಿಂದ ನಮ್ಗೊಂದು 20 ರೂಪಾಯಿ ಕಮ್ಮಿ ಆಗುತ್ತೆ ಸರ್. ಅದು ನಾವೇನು ಮಾಡೋಕ್ಕಾಗಲ್ಲ.
ಓಕೆ, ಏನು ಕೆ ಜಿಗೆ ಏನು ರೇಟ್ ಕೊಡ್ತಾ ಇದ್ದೀರಿ ಸರ್ ಹಂಗಾರೆ ನೀವು?
ನಮಗೆ ಹೋಲ್ಸೇಲ್ ರೇಟ್ ತೊಗೊಂಡ್ರೆ ನಮಗೊಂದು 250 260 ರೂಪಾಯಿವರೆಗೂ ಕೊಡ್ತಾ ಇದ್ದಾರೆ. ನಾವು ಸ್ಥಳೀಯವಾಗಿ ಮಾರಾಟ ಮಾಡಿದ್ರೆ ಒಂದು 300 350 ರೂಪಾಯಿವರೆಗೂ ನಾವು ಮಾರಾಟ ಮಾಡ್ಬೋದು.
ಹ್ಞೂ ಹ್ಞೂ ಡಿಮ್ಯಾಂಡ್ ಇದೆ.
ಕೋಳಿಗೆ ಖಂಡಿತ ಡಿಮ್ಯಾಂಡ್ ಇದೆ ಸರ್, ಕೋಳಿಗೆ ಖಂಡಿತ ಡಿಮ್ಯಾಂಡ್ ಇದೆ.
ಓಕೆ,
ಇತ್ತೀಚೆಗೆ ನಾಟಿ ಕೋಳಿ ತಿನ್ನೋಂಥವ್ರ ಜನಸಂಖ್ಯೆನೂ ಜಾಸ್ತಿ ಆಗಿದೆ.
ಹಂಗಾಗಿ ಡಿಮ್ಯಾಂಡ್ ಇದ್ದೇ ಇದೆ ಸರ್, ಡಿಮ್ಯಾಂಡ್ ಇದೆ.
ಹತ್ರನೇ ನಿಮಗೆ ಹೊಸೂರು, ತಮಿಳ್ನಾಡು ಕೋಳಿಗಳೆಲ್ಲ ಜಾಸ್ತಿ ಬರುತ್ತೆ. ನಿಮಗೆ ಆಗ ಮಾರ್ಕೆಟಿಂಗ್ ಏನೋ ಸಮಸ್ಯೆ ಆಗಿ?
ಹೇಳ್ದಂಗೆ ತಮಿಳ್ನಾಡಿಂದ ಕೋಳಿಗಳು ಬರ್ತಾಯಿವೆ, ಅವು ಸ್ವಲ್ಪ ನಮ್ಗೆ ಕಾಂಪಿಟೇಷನ್ ಕೊಡ್ತಾರೆ. ಆದರೆ ಇದನ್ನು ತಿಂದಿರೋಂಥವ್ರು, ಮೈಸೂರು ನಾಟಿ ಕೋಳಿ ತಿಂದಿರೋ ಅಂಥವ್ರಿಗೆ ಅದು ಟೇಸ್ಟ್ ಗೊತ್ತಿರುತ್ತೆ.
ಓಕೆ
ಓ, ಈ ಕೋಳಿ ಈ ಥರ ಇವ್ರ ಹತ್ರ ತೊಗೊಂಡೋದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಅವರೇ ಬರ್ತಾರೆ, ಹುಡ್ಕೊಂಬರ್ತಾರೆ ನಮ್ಮ ಹತ್ರ, ಹುಡ್ಕೊಂಬಂದು ಕೊಡಿ ಅಂತ ತೊಗೊಂಡು ಹೋಗ್ತಾರೆ. ಕೆಲವರೆಲ್ಲ ಬೇರೆ ಅಂಗಡಿಗಳೆಲ್ಲ ತಿಂದು ನೋಡಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ, ಓ ಈ ಕೋಳಿ ಟೇಸ್ಟ್ ಇರೋದಿಲ್ಲ, ನಾವು ಅವ್ರ ಹತ್ರನೇ ಹೋಗೋಣ ಅಂದ್ಬಿಟ್ಟು ಒಂದು ಸರಿ ನೋಡ್ತಾರೆ ಅಂದರೆ ನಮ್ಮ ಕಸ್ಟಮರ್ ನಮ್ಮ ಹತ್ರ ಬಂದೇ ಬರ್ತಾರೆ ಸರ್.
ಓಕೆ ಸರ್, ಒಂದು ಬ್ಯಾಚ್ ಮಾಡ್ತೀನಿ ಅಂತಂದರೆ ಕರೆಕ್ಟಾಗಿ ಎಷ್ಟು ತಿಂಗಳು ನೋಡ್ಕೊಳ್ತೀರಾ ಸರ್ ನೀವು?
ಸರ್, ಒಂದು ಬ್ಯಾಚ್ ಮಾಡೋದಕ್ಕೆ ನಮ್ಗೆ ಸುಮಾರು 3.5 ತಿಂಗಳು ಬೇಕೇ ಬೇಕು ಸರ್. 3.5ರಿಂದ 4 ತಿಂಗಳು ಅಂತಂದರೆ 3.5 ತಿಂಗಳು ಬಂದುಬಿಡುತ್ತೆ. ನಾವು ಸೇಲ್ ಮಾಡೋಷ್ಟರಲ್ಲೆಲ್ಲ ಒಂದು 4 ತಿಂಗಳಾಗುತ್ತೆ ಸರ್.
ಓಕೆ ಸರ್, ಮನೆ ಹತ್ರನೇ ಸೆಟ್ ಮಾಡಿರುವಂಥದ್ದು ಸರ್ ನೀವು?
ಹೌದು ಸರ್, ನಾವು ಮನೆ ಪಕ್ಕದಲ್ಲೇ ಸಾಕ್ತಾ ಇರೋದು.
ಹ್ಞೂ ಹ್ಞೂ
ನಾವು ಅದಕ್ಕಂತಾನೆ ಸಪ್ರೇಟ್ ಫಾರಮ್ ಎಲ್ಲ ಏನೂ ಇಲ್ಲ. ಚಿಕ್ಕದಾಗಿ ಒಂದು 20ಕ್ಕೆ 30 ಅಂತ ಮಾಡಿಕೊಂಡು ಚಿಕ್ಕ ಶೆಡ್ ಮಾಡಿ ಅದರಲ್ಲೇ ಸಾಕಣೆ ಮಾಡ್ತಾಯಿದ್ದೀವಿ.
ಓಕೆ, ಒಂದು ಬ್ಯಾಚಿಂದ ಒಂದು ಬ್ಯಾಚ್ಗೆ ಎಷ್ಟು ತಿಂಗಳು ಗ್ಯಾಪ್ ಕೊಡ್ತೀರಾ?
ಒಂದು ಬ್ಯಾಚಿಂದ ಇನ್ನೊಂದು ಬ್ಯಾಚ್ಗೆ ಸರಿ ಸುಮಾರು ಒಂದು ತಿಂಗಳು ಅಂದರೆ ಅಷ್ಟೇ ಸರ್.
ಒಂದು ತಿಂಗಳು ಗ್ಯಾಪ್.
ಒಂದು ತಿಂಗಳ ಗ್ಯಾಪ್ ಕೊಟ್ಟು ಮತ್ತೆ ಅದರ ನಂತರ ಹಂಗೆ ತೊಗೊಂಬಂದು ನಾವು ಕಂಟಿನ್ಯೂಸ್ ಹಂಗೆ ಸಾಕಣೆ ಮಾಡ್ಬೋದು
ಸರ್, ಆ ಬೆಡ್ ಹಾಕಿರ್ತಾರಲ್ಲ, ಅದು ಕೋಳಿ ಗೊಬ್ಬರ ಏನು ಮಾಡ್ತೀರಾ ನೀವು?
ಸರ್. ಆ ಗೊಬ್ಬರ ಎಲ್ಲನೂ ನಾವು ಒಂದು ಕಡೆ ಶೇಖರಣೆ ಮಾಡಿ ಇಡ್ತೀರಿ. ಈ ನರ್ಸರಿ ಮಾಡೋಂಥವ್ರು ಅವರು ಇವರೆಲ್ಲ ಬರ್ತಾರೆ, ತೊಗೊಂಡು ಹೋಗ್ತಾರೆ. ಅದಕ್ಕೆ
ಏನು ರೇಟ್ ಕೊಡ್ತಾವೆ?
ಸರ್ ರೇಟು ಅಂತಂದರೆ ಅದು ಅವರು ತೊಗೊಂಡು ಹೋಗ್ತಾರೆ. ಒಂದು ಟ್ರ್ಯಾಕ್ಟರ್ ಲೋಡ್ ಬಂತು ಅಂತಂದರೆ ಸುಮಾರು ಒಂದು 4,000 5,000 ಆ ಥರ ಕೊಡ್ತಾಯಿದ್ದಾರೆ.
ಅದರಲ್ಲೂ ಆದಾಯ ಇದೆ,
ಖಂಡಿತ ಸರ್, ಅದರಲ್ಲಿ ಎಲ್ಲ ಕೋಳಿ ಇದರಲ್ಲಿ ಅದ್ರ ಕಸದಿಂದನೂ ಆದಾಯ ಇದೆ, ಖಂಡಿತ ಆದಾಯ ಇದೆ ಸರ್ ಅದರಲ್ಲಿ.
ಕೋಳಿಯಲ್ಲೂ ಆದಾಯ ಇದೆ.
ಹೌದು, ಆದಾಯ ಇದೆ. ನಾವು ಸಾಕಣೆ ಮಾಡಬೇಕಷ್ಟೇ, ನಾವು ಸ್ವಲ್ಪ ಕಷ್ಟಪಟ್ಟರೆ ಸಾಕು, ಆರಾಮಾಗಿ ನಾವು ಸಾಕಣೆ ಮಾಡ್ಬೋದು
ಯಾವ ಸ್ಟೇಜಲ್ಲಿದ್ದ ಕೋಳಿಗೆ ನೀವು ಫೀಡ್ ಹಾಕ್ತೀರಿ ಜಾಸ್ತಿ?
ಸರ್. ಮರಿಗಳು ಸ್ಟಾರ್ಟಿಂಗಲ್ಲಿ ತುಂಬ ಮೇವು ತಿಂತವೆ. ಸ್ಟಾರ್ಟಿಂಗ್ ಬಂದಾಗ ಒಂದು ಸ್ಟಾರ್ಟಿಂಗ್ ಅಂತಂದರೆ ಈಗ 40 ದಿವಸ ಆದಮೇಲೆ ನಾವು ಸ್ಟಾರ್ಟರ್ ಕೊಡಬೇಕು ಅಂತ ಇರುತ್ತೆ. ಆ ಸ್ಟಾರ್ಟರ್ ಕೊಡೋವಂಥ ಟೈಮಲ್ಲಿ ಮರಿಗಳು ಸ್ವಲ್ಪ ಜಾಸ್ತಿ ಫೀಡ್ ತಿಂತವೆ. ಅದಾದ ನಂತರ ಸ್ವಲ್ಪ ಅದು ಲಾಸ್ಟ್ವರೆಗೂ ಜಾಸ್ತಿ ತಿಂತವೆ. ಮರಿಗಳಾಗಿರ್ಬೇಕಾದ್ರೆ ಪ್ರೀ ಸ್ಟಾರ್ಟರ್ ಕೊಡಬೇಕಾದ್ರೆ ಆ ಟೈಮಲ್ಲಿ ಸ್ವಲ್ಪ ಮೇವು ಕಮ್ಮಿ ತಿಂತವೆ. ಅದಾದ ನಂತರ 40 ಡೇಸ್ ಆದಮೇಲೆ ಮರಿಗಳು ಚೆನ್ನಾಗಿ ಮೇವು ತಿನ್ನೋಕಿಡ್ತವೆ. ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮೇವು ತಿಂತಾ ಇರ್ತವೆ. ಮೇವು ಕೊಡಲೇಬೇಕಾಗುತ್ತೆ ಸರ್, ಬೇರೆ ಏನು ಮಾಡೋಕ್ಕಾಗಲ್ಲ.
ಅಂದರೆ ಫೀಡ ನೀವು ಹೊರಗಡೆ ತರಿಸ್ಕೊಳ್ಳೋದು ಬಿಟ್ಟರೆ ಫೀಡಿನ ಕಾಸ್ಟ್ ಕಮ್ಮಿ ಮಾಡ್ಕೊಳ್ಬೇಕು ಅಂತ ಏನು ಮಾಡ್ತಾಯಿದ್ದೀರಾ?
45 ಡೇಸ್ ಆಯಿತು ಅಂದಮೇಲೆ ನಾವು ಅದಕ್ಕೆ ಬೇರೆ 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 ಇವಾಗ ಏನು ಸೊಪ್ಪು ಆಗಿರ್ಬೋದು, ಇವಾಗ ಅಕ್ಕಪಕ್ಕ ಇರೋಂಥ ತರಕಾರಿ ಅಂಗಡಿಗಳಲ್ಲಿ ಒಂದು ದಿವಸ ಆದಮೇಲೆ ಆ ಸೊಪ್ಪೆಲ್ಲ ಎತ್ತಿ ಹೊರಗಡೆ ಬಿಸಾಕ್ತಾರೆ. ಆ ಸೊಪ್ಪುಗಳನ್ನ ತೊಗೊಂಬಂದು ಹಾಕ್ತೀರಿ. ಮತ್ತು ಈ ಟೊಮೊಟೊ, ಕೊಳ್ತಿರೋ ಟೊಮೊಟೊ, ಮತ್ತು ಈ ಕಲ್ಲಂಗಡಿ ಹಣ್ಣುದು ಅದೆಲ್ಲ ವೇಸ್ಟ್ ಐಟಮ್ ಏನೇನಿರುತ್ತೆ ಅದನ್ನೆಲ್ಲ ತೊಗೊಂಬಂದು ಕೊಡ್ತೀವಿ ಸರ್. ಹಂಗಾಗಿ ನಮಗೆ ಫೀಡ್ ಕಾಸ್ಟು ಕಮ್ಮಿ ಆಗುತ್ತೆ, ಉಳಿಯುತ್ತೆ ನಮಗೆ ಫೀಡ್ ಕಾಸ್ಟ್ ದುಡ್ಡು ಉಳಿಯುತ್ತೆ.
ಕಮ್ಮಿ ಕಮ್ಮಿ. ಓಕೆ, ಒಂದು ಬ್ಯಾಚ್ಗೆ ಸರ್ ನೀವು ಫೀಡ್ ತರಿಸ್ಕೊಳ್ತೀವಿ ಹೊರಗಡೆ ಅಂದರೆ ಎಷ್ಟು ಖರ್ಚು ಮಾಡ್ತೀರಾ, ಎಷ್ಟು ಕೆಜಿ ಫೀಡ್ ತರಿಸ್ಕೊಳ್ತೀರಾ?
ಸರ್ ಈಗ ನಮಗೆ ಒಂದು ಮೂಟೆಗೆ ನಮಗೆ ಸ್ಟಾರ್ಟ್ರು, ನಾನು ಲಾಸ್ಟ್ ಟೈಮ್ ಸ್ಟಾರ್ಟರ್ ತೊಗೊಂಡಾಗ 2100 ರೂಪಾಯಿ ಆಗಿತ್ತು.
ಹ್ಞೂ ಹ್ಞೂ
ಈಗ ಮತ್ತು SKM feed ತೊಗೊತಾ ಇದ್ದೀನಿ, SKMದು ಫಿನಿಷರ್ ತೊಗೊತಾ ಇದ್ದೀನಿ, ಅದು ಅಷ್ಟೇ 2100 ರೂಪಾಯಿ, 2150 ರೂಪಾಯಿ ಆಗುತ್ತೆ ಅಲ್ಲಿಂದ ಇಲ್ಲಿ ಬರೋದಕ್ಕೆ.
ಹ್ಞೂ
ಒಂದು ಮೂಟೆ ಅಂದರೆ 50 kg ಬರುತ್ತೆ.
ಹ್ಞೂ
ನಾನು ಒಂದು 20 kg last time ಒಂದು 20 ಮೂಟೆ ತೊಗೊಂಡಿದ್ದೆ.
ಹ್ಞೂ ಹ್ಞೂ
ಈ ಟೈಮ್ ಒಂದು 20 ಮೂಟೆ ಹಾಕ್ಕೊಂಡಿದ್ದೀನಿ. ಇನ್ನೂ ಇದ್ದಾವೆ, ಸ್ಟಾಕ್ ಇದ್ದಾವೆ. ಅದಾದ ನಂತರ ಬೇಕಂದರೆ ಇನ್ನೊಂದು 10 ಮೂಟೆ ಹಾಕ್ಕೊಂಡ್ರೆ ಸಾಕಾಗುತ್ತೆ ನನಗೆ.
ಅದೇ 10 ಮೂಟೆ ಹಾಕೊಳ್ತೀನಿ ಅಂದ್ರೆ ಎಷ್ಟು ಖರ್ಚು ಬೀಳುತ್ತೆ?
ಒಂದು 60-70 ಸಾವಿರ ರೂಪಾಯಿ ಆಗ್ಬೋದು ಸರ್.
60.
60-70 ಸಾವಿರ ರೂಪಾಯಿ ಆಗ್ಬೋದು.
ಒಂದು ಬ್ಯಾಚ್ಗೆ ಅಷ್ಟು ಮಾಡಬೇಕಾ ಸರ್?
ಹೌದು ಸರ್, ಆಗುತ್ತೆ ಆಗುತ್ತೆ ಆಗುತ್ತೆ.
ಹಾಂ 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 ಓಕೆ.
ತಿನ್ನುತ್ತೆ, ಅಷ್ಟು ತಿನ್ನುತ್ತೆ.
ಹ್ಞೂ
ನಾವು ಬೇರೆ ಏನಾದರೂ ಈ ಸೊಪ್ಪು ತರಕಾರಿಗಳು ಅದು ಇದೆಲ್ಲ ಹಾಕ್ಕೊಂಡ್ರೆ ನಾವು ಫೀಡಲ್ಲಿ ಉಳಿಸ್ಬೋದು. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಹೊರಗಡೆ ಎಲ್ಲ ಹೋಗಿ ಇದು ಮಾಡೋದಕ್ಕೆ.
ಹ್ಞೂ
ಹಂಗಾಗಿ ನಾನು ಫೀಡೇ ಜಾಸ್ತಿ ಫೀಡು ಕೊಡ್ತಾಯಿದ್ದೀನಿ. ಹಂಗಾಗಿ ಕಾಸ್ಟು ಆಗುತ್ತೆ ಸರ್, ಆಗುತ್ತೆ.
ಎಷ್ಟು ಖರ್ಚು ಬೀಳ್ಬೋದು ಒಂದು ಬ್ಯಾಚಲ್ಲಿ ಸರ್?
ಸರ್, ಅದೇ ನಾನು ಹೇಳ್ದಂಗೆ ಒಂದು 80,000ದಿಂದ 1 ಲಕ್ಷದವರೆಗೂ ಸರ್ ಖರ್ಚಾಗುತ್ತೆ.
ಹ್ಞೂ ಓಕೆ
ಏನು ಮಾಡೋಕ್ಕೆ, ಇವಾಗ ನಾವು ಲೇಬರ್ ಅಂದರೆ ನಾವು ಲೇಬರ್ ಇಟ್ಕೊಳ್ಳಲ್ಲ, ನಾವೇ ಮಾಡ್ತೀರಿ. ನಾವೇ ಮಾಡಿದ್ರು ಅದನ್ನು ಲೆಕ್ಕ ಮಾಡ್ಕೋತೀರಿ.
ಓಕೆ.
ಹಂಗೆ ಮಾಡಿದಾಗ ಒಂದು ನಾವು ಲೇಬರ್ ಬಿಟ್ರಿ ಅಂತಂದ್ರೂ ಒಂದು 70-80 ಸಾವಿರ ರೂಪಾಯಿವರೆಗೂ ನಾವು ಫೀಡ್ ಕಾಸ್ಟ್ ಬರುತ್ತೆ ಸರ್. ಮೆಡಿಸಿನ್ ಆಗಿರ್ಬೋದು, ಮರಿ ತಂದಿರೋದಾಗಿರ್ಬೋದು, ಎಲ್ಲ ಸೇರಿ ಒಟ್ಟಾರೆಯಾಗಿ ಒಂದು 80,000 ರೂಪಾಯಿವರೆಗೂ ಖರ್ಚು ಬರುತ್ತೆ
600 ಮರಿಗಳಿಗೆ.
600 ಮರಿಗಳಿಗೆ.
ಓಕೆ. ಅದೇ 600 ಮರಿಗಳು ನೀವು 3 ತಿಂಗಳಾದ್ಮೇಲೆ ಸಾಕಿ ನೀವು ಮಾರಾಟ ಮಾಡಾದ್ಮೇಲೆ ಸರ್ ಎಷ್ಟು ಆದಾಯ ಬರ್ಬೋದು ಸರ್?
ಇವಾಗ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ ನೀವು.
ಹ್ಞೂ
ನಾವು ಬೇರೆ ಹೊರಗಡೆಯವರು ಮಾರ್ಕೆಟಿಂಗ್ ಮಾಡಿದ್ರೆ ಇವಾಗ ನಮ್ಮ ಮನೆ ಹತ್ರನೇ ಬರ್ತಾರೆ, ಅವ್ರಿಗೆ ನಾವು ಒಂದು 350 ರೂಪಾಯಿ ಕೊಟ್ರಿ ಅಂತಂದರೆ ನಮ್ಗೆ ಇನ್ನೂ ಹೆಚ್ಚಿಗೆ ಒಂದು 2-2.25 ಲಕ್ಷದವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ
ಇಲ್ಲ ಹೋಲ್ಸೇಲ್ ರೇಟಿಗೆ ಕೊಡ್ತೀರಿ ಅಂತಂದ್ರೆ 2 ಲಕ್ಷ ರೂಪಾಯಿವರೆಗೂ ಮಿಸ್ ಇಲ್ಲ, 2 ಲಕ್ಷ ರೂಪಾಯಿವರೆಗೂ ನಾವು ಆದಾಯ ಮಾಡ್ಬೋದು.
ಆದಾಯ ಮಾಡ್ಬೋದು.
ಹೌದು, ಪ್ರತಿಯೊಂದೂ ಇವಾಗ ನಾನು ಫೀಡ್ ತೊಗೊಂಬಂದರೆ ಅದನ್ನು ನಾನು ಬರ್ಕೋತೀನಿ, ಮೆಡಿಸಿನ್ ಆದರೆ ಇಷ್ಟು ಮೆಡಿಸಿನ್ ಹಾಕಿದ್ದೀನಿ ಅಂತ ಬರ್ಕೋತೀನಿ, ಪ್ರತಿಯೊಂದು ನಾನು ಲೆಕ್ಕ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ನನಗೊಂದು ಲಾಸ್ಟಲ್ಲಿ ಮರಿಗಳು ಮಾರಾಟ ಮಾಡಿದ್ದಾದ್ಮೇಲೆ ಎಷ್ಟು ಆದಾಯ ಬಂತು, ಎಷ್ಟು ನಾನು ಅದಕ್ಕೆ ಇನ್ವೆಸ್ಟ್ ಮಾಡಿದ್ದೀನಿ, ನನಗೆ ಅದರಿಂದನೇ ಗೊತ್ತಾಗುತ್ತೆ.
ಓಕೆ.
ಹಾಗಾಗಿ ಪ್ರತಿಯೊಂದು ಬರ್ಕೊತೀನಿ. ನಾನು ಫೀಡ್ ಆದರೆ ಇಷ್ಟು ಮೂಟೆ ಫೀಡ್ ತೊಗೊಂಬಂದು ಹಾಕಿದ್ದೀನಿ, ಮೆಡಿಸಿನ್ ಇಷ್ಟ ಆಯಿತು, ಮರಿಗಳಿಗೆ ಇಷ್ಟು ಕಾಸ್ಟ್ ಆಯಿತು, ಪ್ರತಿಯೊಂದು ನಾನು ಎಂಟ್ರಿ ಮಾಡಿ ಬರೀತೀನಿ, ಎಂಟ್ರಿ ಮಾಡ್ಕೋತೀನಿ.
ಎಂಟ್ರಿ ಮಾಡ್ಕೊಳ್ತೀವಿ.
ಅದರಿಂದನೇ ಲಾಸ್ಟಲ್ಲಿ ಓ ನನ್ನ ಖರ್ಚೆಲ್ಲ ಹೋಗಿ ಇಷ್ಟು ಅಮೌಂಟ್ ಮಿಕ್ಕಿದೆ ಅಂತ ನನಗೆ ಗೊತ್ತಾಗುತ್ತೆ.
ಇಷ್ಟು ಆದಾಯ ಬರ್ತಾ ಇರೋದ್ರಿಂದ ನಿಮಗೆ ಯಾಕೆ ಇನ್ನೂ ಜಾಸ್ತಿ ಮಾಡ್ಕೋಬೇಕು ಅಂತ ಅನಿಸಿಲ್ವ ನಿಮಗೆ?
ಖಂಡಿತ ಖಂಡಿತ ಅನಿಸುತ್ತೆ ಸರ್, ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ. ಯಾಕಂದರೆ ಅದಕ್ಕೂ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡಬೇಕಂತ ಸ್ವಲ್ಪ ದುಡ್ಡು ಕಾಸುಗಳು ಅವಶ್ಯಕತೆ ಇರುತ್ತೆ. ಖಂಡಿತ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಸರ್ ನಾನು.
ಓಕೆ. ಈ ಬ್ಯಾಚ್ ಸರ್ ಹೇಗಿದೆ ಸರ್ ನಿಮಗೆ?
ಈ ಬ್ಯಾಚು ಕಳೆದ ಬ್ಯಾಚ್ಗಳಿಗಿಂತ ನನಗೆ ಈ ಬ್ಯಾಚಲ್ಲಿ ತುಂಬ ಮರಿಗಳೆಲ್ಲ ತುಂಬ ಚೆನ್ನಾಗಿ ಡೆವಲಪ್ ಆಗಿದ್ದಾವೆ, ಚೆನ್ನಾಗಿ ಬಂದಿದ್ದಾವೆ. ಇದುವರೆಗೂ ಆ ಥರ ನನಗೆ ಕಾಯಿಲೆಗಳು ಬಂದು ಮರಿಗಳು ಜಾಸ್ತಿ ಹೋಗಿದ್ದು ಆ ಥರ ಏನು ಕಂಡು ಬಂದಿಲ್ಲ. ಸ್ಟಾರ್ಟಿಂಗ್ ಒಂದು 20-30 ಮರಿ ಹೋಯಿತು, 600 ಮರಿಗೆ ಒಂದು 30 ಮರಿ ಹೋಗಿದ್ದಾವೆ. ಅದಾದ ನಂತರ ಯಾವುದು ಬ್ರೂಡಿಂಗ್ ಟೈಮಲ್ಲಿ, ಅದಾದ ನಂತರ ನನಗೆ ಯಾವುದು ಹೋಗಿಲ್ಲ, ಮರಿಗಳು ಏನು ಸತ್ತಿಲ್ಲ, ಚೆನ್ನಾಗಿ ಬಂದಿದ್ದಾವೆ ಈ ಬ್ಯಾಚಲ್ಲಿ.
ಸರ್, ಯಾಕೆ ನೀವು ಮರಿ ಮಾಡಿಸಿ ಅವದ್ರಿಂದನೇ ಡೆವಲಪ್ ಮಾಡಬೇಕು ಅಂತ ಏನೋ ಅಂದ್ಕೊಂಡಿಲ್ವ ನೀವು?
ಸರ್, ಮರಿ ಮಾಡಿಸಿ ಆ ಥರನೂ ಈಗ ನಾನು ಮನೆ ಹತ್ರನೂ ಮಾಡಿದ್ದೀನಿ. ನಾನು ತೊಗೊಂಬಂದಿರೋ ಬ್ಯಾಚಲ್ಲೇ ಒಂದೆರಡು ಹುಂಜ ಮತ್ತು 2 ಏಟೆ ಕೋಳಿನ ಮಾಡ್ಕೊಂಡಿದ್ದು, ಅದರಲ್ಲೇ ಮರಿಗಳು ಮಾಡಿಸಿದ್ದೀನಿ. ಅದರಲ್ಲೂ ಮರಿಗಳು ಚೆನ್ನಾಗಿ ಬರ್ತವೆ.
ಓಕೆ.
ದೊಡ್ಡ ಮಟ್ಟದಲ್ಲೇ ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ ಸರ್, ಯಾಕಂದರೆ ಅದಕ್ಕೆ ಸಪ್ರೇಟ್ ಮಿಷಿನರಿಗಳು ಅವೆಲ್ಲ ನಾವು ಮಾಡ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ನಾವು ಹೋಗಿ ಅಲ್ಲೇ ತೊಗೊಂಬಂದು ಸಾಕಬೇಕಾಗುತ್ತೆ. ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ನಮ್ಗೆ ಅರಿವಿಲ್ಲ ನಮಗೆ. ಒಂದು ಸರಿ ಕೋಳಿ ಕಾವಾಗ್ತಂತಂದರೆ ಒಂದು 20 ದಿವಸಕ್ಕೆ ಒಂದು 12 ಮರಿ ಮಾಡ್ಬೋದು ಅಥವಾ ಒಂದು 15 ಮರಿ ಮಾಡ್ಬೋದು.
ಹ್ಞೂ ಹ್ಞೂ
500-600 ಮರಿ ಎಲ್ಲ ಮಾಡೋಕ್ಕಾಗೋದಿಲ್ಲ. ಅದೇ ಥರ ಮಾಡ್ಬೇಕಂದ್ರೆ ಟೈಮ್ ಜಾಸ್ತಿ ತಗೊಳುತ್ತೆ. ಹಾಗಾಗಿ ನಾನು ಹೋಗಿ ಅಲ್ಲೇ ತೊಗೊಂಬರ್ತಾಯಿದ್ದೀನಿ.
ಬ್ಯಾಚ್ ಬ್ಯಾಚ್ ಅದೇ.
ಬ್ಯಾಚ್ ವೈಸ್ ತೊಗೊಂಬಂದು ನಾನು ಸಾಕಣೆ ಮಾಡ್ತಾಯಿದ್ದೀನಿ.
ಓಕೆ ಸರ್, ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ, ಇದ್ರ ಜೊತೆಗೆ ಬೇರೆ ಏನೆಲ್ಲ ಏನು ಸಾಕಿದ್ದೀರಾ ಸರ್?
ಸರ್, ಇದ್ರ ಜೊತೆಗೆ ನಂದು ಹಸು ಇದೆ, ಒಂದು ಹಸು ಸಾಕ್ಕೊಂಡಿದ್ದೀನಿ.
ಹ್ಞೂ.
ನಾವು ಬೇರೆ ಹೊರಗಡೆ ಟೆನ್ಷನ್ ಹೋಗಿ ಕೆಲಸ ಮಾಡೋದಕ್ಕಿಂತ ಇದರಲ್ಲಿ ರಿಸ್ಕ್ ಇಲ್ಲ, ಟೆನ್ಷನ್ ಇಲ್ಲ, ಆರಾಮಾಗಿ ನಾವು ಕೋಳಿ ಸಾಕಣೆ ಮಾಡ್ಬೋದು.